ಗಣಿತ ದಿನಾಚರಣೆ ಅಂಗವಾಗಿ ನನ್ನ ಸ್ನೇಹಿತರು ಅಂಕಿಗಳಲ್ಲಿ ಯಾರು ಮಹಾರಾಜರು ಎಂಬ ಕಿರುನಾಟಕವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬರುತ್ತಿದ್ದಾರೆ.
ಅಲ್ಲಿ ನಿಂತ್ಕೊ ಹೋಗಿ ಆ ಕಡೆಗೆ. ಏ ಏಕಂತ ಕಚ್ಚಿಪ್ ತೆಗೀರಿದ. ಈ ಕಡೆ ತಿರುಗು, ಈ ಕಡೆ ತಿರುಗಿ. ಆ ಕಡೆ ಸ್ವಲ್ಪ, ಆ ಕಡೆ ತಿರುಗಿ.
ಯಾರು ನೀವೆಲ್ಲ?
ನಾವೆಲ್ಲ ಅಂಕಿಗಳು ಒಂದರಿಂದ ಒಂಬತ್ತು, ಸೊನ್ನೆಯಿಂದ ಒಂಬತ್ತರ ತನಕ ಇದ್ದೇವೆ.
ಅವ್ರಿಗೆ ಮೈಕ್ ಕೊಡು.
ನಾವು ಸೊನ್ನೆಯಿಂದ ಒಂಬತ್ತರ ತನಕ ಇದ್ದೇವೆ.
ನಾವು ನಮ್ಮ ನಮ್ಮಲ್ಲಿಯೇ ಈ ಸಿಂಹಾಸನದ ಅಧಿಪತಿ ಯಾರಾಗುತ್ತಾರೆ ಎಂದು ಚರ್ಚೆ ಮಾಡುತ್ತಿದ್ದೇವೆ.
ಹೌದಾ? ಹಾಗಾದರೆ ನಿಮ್ಮಲ್ಲಿ ಯಾರು ಮಹಾರಾಜರು ಆಗಬೇಕೆಂದು ಯೋಚನೆ ಮಾಡೋಣ. ಅದಕ್ಕಿಂತ ಮೊದಲು ನಿಮ್ಮ ನಿಮ್ಮ ಮಹತ್ವವನ್ನು ಹೇಳಿ.
ನಾನೇ ಒಂದು ಮನುಷ್ಯನಿಗಿರುವ ಮೂಗು ಒಂದು, ಬಾಯಿ ಒಂದು, ತಲೆ ಒಂದು, ಹೃದಯ ಒಂದು. ಸಾಮಾನ್ಯವಾಗಿ ಇರುವ ಪ್ರಾಣಿಗಳಿಗೆ ಇರುವುದು ಒಂದೇ ಬಾಲ, ಆನೆಗೆ ಇರುವುದು ಒಂದೇ ಸೊಂಡಿಲು. ನಮಗೆ ಜನನ ಒಮ್ಮೆ, ಮರಣ ಒಮ್ಮೆ, ಸ್ವರ್ಗ ಒಂದು, ನರಕ ಒಂದು. ನಾವು ನಮಗೆ ಸೂರ್ಯನೊಬ್ಬ, ಚಂದ್ರನೊಬ್ಬ, ದಿನಕ್ಕೆ ಹಗಲು ಒಂದು, ರಾತ್ರಿ ಒಂದು. ನಾವು ವಾಸಿಸುವ ಭೂಮಿ ಒಂದು, ಇಲ್ಲಿ ಇರುವ ಸಿಂಹಾಸನ ಒಂದು. ವಿಜಯನಗರ ಜಿಲ್ಲೆಯಲ್ಲಿ ಇರುವುದು ಒಂದೇ ಕೆಪಿಎಸ್ ಶಾಲೆ. ಹಾಗಾಗಿ ನಾನು ಈ ಸಿಂಹಾಸನದ ಮೇಲೆ ಕೂರುವ ಅಧಿಕಾರ ನನಗೆ ಮಾತ್ರ. ಆದ್ದರಿಂದ ನಾನು ಈ ಸಿಂಹಾಸನದ ಅಧಿಪತಿ ಆಗುತ್ತೇನೆ.
ಏ ನಿಲ್ಲು, ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನಿನಗಿಲ್ಲ. ನಿನಗಿಂತ ದೊಡ್ಡವನು ನಾನು. ನನಗೆ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಎರಡು ಮೂಗಿನ ಹೊಳ್ಳೆಗಳು, ಎರಡು ತುಟಿಗಳು, ಎರಡು ಕಿವಿಗಳು, ಎರಡು ಶ್ವಾಸಕೋಶ, ಎರಡು ಮೂತ್ರಕೋಶ, ಆನೆಯ ದಂತ ಎರಡು, ಎತ್ತಿನ ಕೊಂಬು ಎರಡು. ಹಾಗಾಗಿ ಎಲ್ಲರಿಗೂ ಎರಡನೇ ಪಾಠ ಸುಲಭ. ಆದ್ದರಿಂದ ಈ ಸಿಂಹಾಸನದ ಮೇಲೆ ಕೂಡುವ ಅಧಿಕಾರ ನನಗೆ ಮಾತ್ರ ಇದೆ.
ಏ
ನಾನು ಆದ ನಿಮಗಿಂತ ಶ್ರೇಷ್ಠವಾದನು. ಋತುಗಳಾದ, ಕೋನಗಳ ವಿಧಗಳ, ಬಸ್ಸಿಗೆ ಚಕ್ರಗಳು ಆದ ಬಸ್ಸಿಗೆ ಚಕ್ರಗಳು ಆದ. ಕನ್ನಡದಲ್ಲಿರುವ ದೀರ್ಘ ಹ್ರಸ್ವ ಸ್ವರಗಳು ಹ್ರಸ್ವ ಸ್ವರಗಳು. ಷಡ್ಭುಜದ ಷಡ್ಭುಜದ ಕೋನಗಳು, ಶೃಂಗಗಳು, ಬಾಹುಗಳು. ಅದರಿಂದಾಗಿ ಸಿಂಹಾಸನ ನನಗೆ ಮಾತ್ರ ಸೇರಿದ್ದು.
ಪಾಸ್ ಮಾಡ್ರಿ.
ನನ್ನ ಹಂಗಿಲ್ಲ ಸರ್.
ಹಾ, ಹೇಳಿ.
ತಡಿ, ನಿಮಗೆಲ್ಲರಿಗಿಂತಲೂ ಸರ್ವಶ್ರೇಷ್ಠ. ಕಾಮನಬಿಲ್ಲಿನಲ್ಲಿರುವ ಬಣ್ಣಗಳು ಏಳು, ಮಾನವರಿಗೆ ಇರುವುದು ಏಳು ಜನ್ಮ, ಸಪ್ತಋಷಿಗಳು ಏಳು ಜನ, ಸಪ್ತ ಸಾಗರಗಳು ಏಳು. ಕನ್ನಡದಲ್ಲಿರುವ ದೀರ್ಘ ಸ್ವರಗಳು ಏಳು. ನಾವೆಲ್ಲ ಏಳನೇ ತರಗತಿ ಮಕ್ಕಳು. ನಮ್ಮ ಶಾಲೆಯ.
ಹೈಯೆಸ್ಟ್ ತರಗತಿ ಏಳು. ನಮ್ಮ ಶಾಲೆಯ ಶಿಕ್ಷಕರ ಸಂಖ್ಯೆ ಏಳು. ವಾರಕ್ಕೆ ಏಳು ದಿನ. ಆದ್ದರಿಂದ ನಾನೇ ಸರ್ವಶ್ರೇಷ್ಠ. ಹಾಗಾಗಿ ನಾನೇ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತೇನೆ.
ಕುಂದ್ರಿ. ಮತ್ತೆ ನೆಕ್ಸ್ಟ್ ಯಾರ? ಕುಂತಂಗ ಮಾಡ. ಹಾಂ.
ಎಂಟು ದಿಕ್ಕುಗಳು, ಎಂಟು ಗ್ರಹಗಳು, ಎಂಟು ತರಗತಿಯ ಅವಧಿಗಳು, ಎಂಟು ಅಷ್ಟಾಕೃತಿಯ ಕೋನಗಳು, ಶೃಂಗಗಳು, ಬಾಹುಗಳು. ಆದ್ದರಿಂದ ನಾನೇ ಮಹಾರಾಜ. ಆದ್ದರಿಂದ ನಾನೇ ಈ ಸಿಂಹಾಸನದ ಮೇಲೆ ಕೂರು.
ಏನಿಲ್ಲ ಏನಿಲ್ಲೋ ತಮ್ಮ, ನಾನೇ ನಿನಗಿಂತಲೂ ದೊಡ್ಡವ. ನಾನೇ ಒಂಬತ್ತು. ಮನುಷ್ಯನ ದೇಹದಲ್ಲಿರುವ ರಂಧ್ರಗಳು ಒಂಬತ್ತು, ನವದುರ್ಗೆಯರು ಒಂಬತ್ತು, ಕಿರುಧಾನ್ಯಗಳ ಒಂಬತ್ತು, ಗಾಂಧಕದ ನಿಯಮಗಳು ಒಂಬತ್ತು, ಕನ್ನಡದ ಅವರಿಗೆ ವ್ಯಂಜನಗಳು ಒಂಬತ್ತು, ಗರ್ಭದಲ್ಲಿರುವ ಮಗು ಒಂಬತ್ತು ತಿಂಗಳು. ಅದರಿಂದ ನಿಮಗಿಂತಲೂ ನಾನೇ ಶ್ರೇಷ್ಠ. ಅದರಿಂದ ಈ ಸಿಂಹಾಸನದ ಅಧಿಪತಿ ನಾನಾಗುತ್ತೇನೆ.
ಏನಿಲ್ಲೋ ತಮ್ಮ, ನಿನಕ್ಕಿಂತ ಬಲಶಾಲಿ ನಾನೇ. ನಾನೇ ಸೊನ್ನೆ ಈ ಸಿಂಹಾಸನ ಮೇಲೆ.
ಹೇಳ.
ಏನಿಲ್ಲೋ, ಈ ನಮಗೆಲ್ಲರಿಗೂ ಬೆಲೆ ಇದೆ, ಆದರೆ ನಿನಗೆ ಬೆಲೆ ಇಲ್ಲ. ನೀನು ಯಾಕೆ ಮಹಾರಾಜ ಆಗುತ್ತೀಯ?
ಅಂದರೆ ಏನು ಸೊನ್ನೆ ಮಹಾರಾಜ?
ಒಂಟಿಯಾಗಿ ನಿಂತರೆ ನಿನ್ನ ಬೆಲೆ ಮಾತ್ರ, ನಿನ್ನ ಪಕ್ಕದಲ್ಲಿ ನಿಂತರೆ ಈಗೆಷ್ಟ ನಿಜವಾದ ಮಹಾರಾಜ ಎಂದರೆ ತಾನೇ ದೊಡ್ಡವನಾಗದೆ ತನ್ನ ಜೊತೆಗಿರುವ ಮೌಲ್ಯ ಹೆಚ್ಚಿಸುವವನು. ಹಾಗಾಗಿ ನಾವೆಲ್ಲರೂ ಸಮಾನರು. ನಮ್ಮ ಬೆಲೆ ಬದಲಾದ ನಮ್ಮ ಸ್ಥಾನ ಬದಲಾದರೆ ನಮ್ಮ ಬೆಲೆ ಬದಲಾಗುತ್ತದೆ.
ಹೌದು ಸೊನ್ನೆ ಮಹಾರಾಜ, ನೀವು ಹೇಳಿದ್ದು ಸರಿ. ನಮ್ಮ ತಪ್ಪು ನಮಗೆ ಅರಿವಾಯಿತು. ಸೊನ್ನೆ ಮಹಾರಾಜನಿಗೆ, ಸೊನ್ನೆ ಮಹಾರಾಜನಿಗೆ.
ಇದು ಇನ್ನೊಂದ್ಸಲ ಹೇಳಲೇ ತಡಲಿ.
ಸೊನ್ನೆ.
ನೋಡಿ, ನೀವೇ ಮಾಡುವುದನ್ನು ನಾನು ಕೇಳಿಸಿಕೊಂಡೆ. ಹೀಗೆ ನಿಮ್ಮ ನಿಮ್ಮಲ್ಲಿಯೇ ಜಗಳ ಮಾಡಿದರೆ ಏನು ಲಾಭವಿಲ್ಲ. ಎಲ್ಲ ಅಂಕಿಗಳು ಅದರದೇ ಮಹತ್ವವಿದೆ. ಕೂಡಿ ಬಾಳಿದರೆ ಸ್ವರ್ಗ, ಅದು ಅಲ್ಲಿ ಸುಂದರ ಗಣಿತವಾಗುವುದು. ಗಣಿತ ಲೋಕಕ್ಕೆ, ಗಣಿತ ಲೋಕಕ್ಕೆ. ಗಣಿತ ವಿಷಯದ ವ್ಯಾಪ್ತಿಯನ್ನು ನನ್ನ ಸಹಪಾಠಿ ಮಾಲಸ ಹೇಳಲು ಬರುತ್ತಿದ್ದಾಳೆ.
ಗಣಿತವು ಒಂದು ವಿಶ್ವದಲ್ಲಿಯೇ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದೆ. ಈ ಭೂಮಿಯ ಮೇಲೆ ನೆಲ, ಜಲ, ವಾಯು ಇರದ ಸನ್ನಿವೇಶವನ್ನು ಹೇಗೆ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲವೋ ಅದೇ ರೀತಿ ಗಣಿತ ಇರದ ಜಗತ್ತನ್ನು ಊಹಿಸಲು ಅಸಾಧ್ಯ. ಗಣಿತವು ವಿಶ್ವವು ಹುಟ್ಟಿದಾಗಲೇ ಹುಟ್ಟಿ ಮಾನವನ ವಿಕಾಸದೊಂದಿಗೆ ಸಾಗಿದೆ. ನಮ್ಮ ದಿನನಿತ್ಯ ಜೀವನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣಿತವನ್ನು ಉಪಯೋಗಿಸುತ್ತೇವೆ. ನಮ್ಮ ದಿನನಿತ್ಯ ಜೀವನವು ಪ್ರಾರಂಭವಾಗುವುದು ಗಣಿತದೊಂದಿಗೆ. ಒಂದು ಬರಹ ಬಾರದಿದ್ದರೂ ಜೀವನವನ್ನು ನಡೆಸಬಹುದು. ಆದರೆ ಗಣಿತದ ಜ್ಞಾನವಿರದವರು ಜೀವನವನ್ನು ನಡೆಸಲು ಸಾಧ್ಯವಿಲ್ಲ. ಕೂಲಿಕಾರ, ಉದ್ಯ ಉದ್ದಿಮೆ, ಕಾರ್ಯಕೆಲಸ, ವ್ಯಾಪಾರ, ವ್ಯವಹಾರ ಪ್ರತಿ ಹಂತದಲ್ಲಿಯೂ ಬೇಕೇ ಬೇಕು. ಜೀವನದ ಪ್ರತಿ ಹಂತದಲ್ಲಿಯೂ ಕೂಡಿಸುವುದು, ಕಳೆ, ಗುಣಾಕಾರ, ಭಾಗಾಕಾರ, ದಶಮಾಂಶ, ಭಿನ್ನರಾಶಿ ಹೀಗೆ ಗಣಿತದ ಹಲವು ಪರಿಕಲ್ಪನೆಗಳು ಬೇಕೇ ಬೇಕು. ಈ ಕೂಲಿಕಾರರಿಂದ ಹಿಡಿದು ಉದ್ದಿಮೆಕಾರರವರೆಗೂ ಕೂಡ ಗಣಿತವು ಬೇಕೇ ಬೇಕು. ಈ ರೀತಿಯಾಗಿ ಗಣಿತವು ವಿಶ್ವದಲ್ಲಿಯೇ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದೆ. ಧನ್ಯವಾದಗಳು.
ಗಣಿತ ವಿಷಯ ವ್ಯಾಪ್ತಿಯನ್ನು ಹೇಳಿದ ನನ್ನ ಸಹಪಾಠಿ ಮಾಲಸನಿಗೂ ಧನ್ಯವಾದಗಳು.
ನಾವು ಅಂಕೆಗಳು, ನಾವು ಸಂಖ್ಯೆಗಳು, ಒಂದರಿಂದ ಒಂಬತ್ತರ ತನಕ, ಒಂದರಿಂದ ಒಂಬತ್ತರ ತನಕ. ಶೂನ್ಯ ಸೇರಿದರೆ ಆಟ ಜೋರಾಗುತ್ತೆ. ಗಣಿತ ಲೋಕದ ಗೆಳೆಯರು ಇವರು, ಗಣಿತ ಲೋಕದ ಗೆಳೆಯರು ಇವರು. ಒಂದು ನಾನು ಮೊದಲು ಬರುವೆ, ನಾಯಕ ನಾನು ಎನ್ನುವೆ. ಎರಡು ನಾನು ಜೊತೆಯಾಗಿರುವೆ, ಸಮಾನ ಹಂಚಿಕೆ ನನ್ನ. ಮೂರು ನಾನು ತ್ರಿಕೋನ ರೂಪ, ನಾಲ್ಕು ನಾನು ಚೌಕಕ, ಐದು ನಾನು ಕೈ ಬೆರಳು, ಎಲ್ಲ ಲೆಕ್ಕ ನನ್ನದು ಎಂದು ವಾದಿಸಿದವು, ಎಂದು ವಾದಿಸಿದವು. ನಾವು ಅಂಕಿಗಳು, ನಾವು ಸಂಖ್ಯೆಗಳು, ಒಂದರಿಂದ ಒಂಬತ್ತರ ತನಕ, ಒಂದರಿಂದ ಒಂಬತ್ತರ ತನಕ. ಆರು ಏಳು ಎಂಟು ಒಂಬತ್ತು ಎಲ್ಲ ನುಡಿದರು, ನಮ್ಮದೇ ಹೆಚ್ಚು ಎಂದು ಜಗಳಾಡಿದರು. ವಾದಿಸಿದವು, ವಾದಿಸಿದವು. ಕೊನೆಯಲ್ಲಿ ಶೂನ್ಯ ಬಂದು ಪಾಠ ಕಲಿಸಿತು, ಕೊನೆಯಲ್ಲಿ ಶೂನ್ಯ ಬಂದು ಪಾಠ ಕಲಿಸಿತು. ನಾವು ಅಂಕಿಗಳು, ನಾವು ಸಂಖ್ಯೆಗಳು, ಒಂದರಿಂದ ಒಂಬತ್ತರ ತನಕ, ಒಂದರಿಂದ ಒಂಬತ್ತರ ತನಕ. ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ, ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರಲ್ಲ. ಸ್ಥಾನ ಬೆಲೆ ಆದರೆ ಬೆಲೆ ಬದಲಾಗುತ್ತೆ ಎಂದು ತಿಳಿದವು. ಒಟ್ಟಿಗೆ ಸೇರಿ ಬಾಳೋಣ.
ಒಗ್ಗಟ್ಟಿನ ಮಂತ್ರ ಹೇಳೋಣ ಎಂದು ನುಡಿದವು. ಒಟ್ಟಿಗೆ ಸೇರಿ ಬಾಳೋಣ, ಒಗ್ಗಟ್ಟಿನ ಮಂತ್ರ ಹೇಳೋಣ ಎಂದು ನುಡಿದವು. ನಾವು ಅಂಕಿಗಳು, ನಾವು ಸಂಖ್ಯೆಗಳು, ಒಂದರಿಂದ ಒಂಬತ್ತರ ತನಕ, ಒಂದರಿಂದ ಒಂಬತ್ತರ ತನಕ. ನಾವು ಅಂಕಿಗಳು, ನಾವು ಸಂಖ್ಯೆಗಳು, ಒಂದರಿಂದ ಒಂಬತ್ತರ ತನಕ, ಒಂದರಿಂದ ಒಂಬತ್ತರ ತನಕ.
ಆದ ಗೀತೆಯನ್ನು ಹೇಳಿದ ನನ್ನ ಸಹಪಾಠಿಗೂ ಧನ್ಯವಾದಗಳು. ಹಾಗೂ ಅಂಕಿಗಳ ಮಹಾರಾಜ ಯಾರು ಎಂಬ ಕಿರುನಾಟಕವನ್ನು ಆಡಿದ ನನ್ನ ಸಹಪಾಠಿಗಳಿಗೂ ಧನ್ಯವಾದಗಳು. ಗಣಿತ ಲೋಕಕ್ಕೆ, ಗಣಿತ ಲೋಕಕ್ಕೆ ಧನ್ಯವಾದ.